चलो भाई, देखो अब मैं क्या करता हूँ।
ಅಂತ ಸಾಂಗ್ ಹಾಡ್ತಾನೆ, ಯಾವ್ದದು?
ವಾಟಿಕ ಶಾಂಪೂ ಹಚ್ಚಿ ತುಳೆದಳ ಏನು ಚಂದನ ಅರ್ಥವ ಕೂದಲ.
ಹಾ, ಏನಂತೀರಿ? ಹಾ, ಇಲ್ಲಿ ಅಣ್ಣ
यही नहीं, अभी और सुनिए।
ಕುದುರೆ ಹೆಂಗ್ ಓಡುತ್ತೆ ಅಂತ ಸ್ವಲ್ಪ ತೋರಿಸ್ತಾನ ನೋಡಿ, ತೋರಿಸ್ತೀನಿ ಹಿಂಗ.
ಹಾ, ಹೇಳ್ರಪ್ಪ, ಎಲ್ಲಿಗೆ ಹೋಗ್ತಿದ್ರಾ?
ಗಾಯ್ಸ್,
अबे जल्दी बोल, कल सुबह पनवेल निकलना है।
ಎಷ್ಟ್ ಜನ ಇದೀವಪ್ಪ?
1, 2, 3, 4. ಆ ಕಡೆಗಳವರಲ್ಲ, ಮತ್ತೆ ಅಲ್ಲಿ 3 ಜನ ಅವರೇ.
5 ಜನ. ಆಧಾರ್, 5 ಜನ ಆಧಾರ್ ಕಾರ್ಡ್ ತಗೊಬಂದಿವಿ, ಬಟ್ ಆಧಾರ್ ಕಾರ್ಡ್ ಇಂದ ಟಿಕೆಟ್ ತಗೊಳ್ಳಿಲ್ಲ ಯಾರು.
ಹಾ,
ದುಡ್ಡು ತಗೊಂಡ್ರೆ ತಗೊಂಡ್ರು ಶ್ರೀರಂಗಪಟ್ಟಣ ಹೋಗ್ತಿದ್ವಿ.
ಓ, ಆ ಸ್ಕೀಮ್ ನಿಮ್ಗೇನೂ ಬಿಟ್ಟಿಲ್ಲ ಅದರ್ಸ್ಗೆ?
ಯಾಕೆ ಆಧಾರ್ ಕಾರ್ಡ್ ಇಲ್ಲ ನಮ್ಗೆ,
ಅದೇ ಆಧಾರ್ ಕಾರ್ಡ್ ಎಲ್ಲ ಬರೀ ಲೇಡೀಸ್ಗೆ ಮಾತ್ರ, ಅದರ್ಸಿಗೆ ಬಿಟ್ಟಿಲ್ಲ.
ಅದರ್ಸ್ ಬಿಟ್ಟಿಲ್ಲ.
ಹಾ
ಆಧಾರ್ ಸರ್ ಟ್ರಾನ್ಸ್ಜೆಂಡರ್ ಒಬ್ಬ ಅಲ್ಲ ಅವನೇ.
ಹಾ, ಅವನು ಅಲ್ಲಿ ಮೂಲೆಯಲ್ಲಿ ಅವನಲ್ಲ. ಈ ಅಮ್ಮ ನಮ್ಮನ್ನೇ ನೋಡ್ತವ್ರೆ.
ಇಲ್ಲಿ ನಮ್ಮ HOD sir ಕಳ್ಸ್ಬಿಟ್ಟಾರ, ಹೋಗ್ ಮಾಡ್ಕೊಂಬರಪ್ಪ, ಏನೋ ಕಿಸ್ತೇನ್ ದುಡ್ಡು ಹಾಕ್ತೀರಾ ಅಂತ ಹಂಗೆ ಕಳ್ಸ್ಬಿಟ್ರು.
Is the most handsome our gang.
ಕಾಲೇಜಲ್ಲಿ ಕ್ಲಾಸಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಅಲ್ಲಿ
ಹಾ, play boy, play boy.
ನಮ್ಮ ಅಣ್ಣ ಇವರು.
Is like innocent face but not innocent.
ಹಾ
He is innocent, not but at all, all the time.
ಯಾರು ನಗಬೇಡ್ರಿ
Is ಕೆಂಪಿಕ್.
ಅಣ್ಣ ಅವನು.
Is a good boy and his friend there. ನನ್ನಾಣೆ ಕೇಳಿ ನನ್ನ ಪ್ರಾಣವೇ, ನಂಗೆ ಬೇರೆ ಯಾರಿಲ್ಲವೇ, ನನ್ನ ಪ್ರಾಣವೇ ನಂಗೆ ಬೇರೆ ಯಾರ್ ಬೇಕಿಲ್ಲವೇ.
ಹಾ ಹಾ ಓ ಧಿಂತ ಧಿಂತ. ಹಾ, ಸನಾನ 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 ಅಷ್ಟೇನಾ?
ಅಷ್ಟೇ ಬರೋದು ನಂಗೆ. ಹೌದು,
ಹಾ
ಇವತ್ತು ನಾವು ಶ್ರೀರಂಗಪಟ್ಟಣ ಕೆರೆಯಲ್ಲಿದ್ದೇವೆ.
ಹಾ. ರಘುವೀರ್ ದೇಸಾಯಿ, ಜೂನಿಯರ್ ರಘುವೀರ್ ದೇಸಾಯಿ ಬಂದಾರ ನಮ್ಮ ಬಸ್ಗೆ, ಹತ್ಕೊಂಡ್ಬಿಟ್ಟಾರೆ. ಅವ್ರು ಹೆಂಗ್ ಮಾತಾಡ್ತಾರೆ? ಹಾ ಹಾ, ನಮ್ಮ friends, yummy yummy friends, yummy yummy.
Nagara Panchami ಇದು ಯಾವ್ದಪ್ಪ ಅಂತಿರ್ತಾನಲ್ಲ ಹಂಗೆ. ಅವ್ನ್ ತೋರಿಸಿ, ಅವ್ನ್ ಮಿಸ್ ಮಾಡಬೇಡಿ. ಓ, ಈ ಸೋ ಶೈ ಶೈ ಶೈ.
Shy shy type ಹುಡುಗ ಅವನು ಒಂದ್ ಸ್ವಲ್ಪ.
ಓ ಬಂದ ಈಗ ರುಚಿಗೆತ ಹುಚ್ಚ ಹುಲಿ, ರುಚಿಗೆತ ಹುಚ್ಚ ಹುಲಿ.
ID card ತಂದಿಲ್ಲ ಅವನು. ID card ಏನಕ್ಕೆ ತಂದಿಲ್ಲ ಗೊತ್ತಿಲ್ಲ.
ಅವನ್ಗೆ ID ಕಾರ್ಡೇ ಕೊಟ್ಟಿಲ್ವಂತೆ ಕಾಲೇಜಲ್ಲಿ.
ಕಾಲೇಜಲ್ಲಿ ID ಕಾರ್ಡೇ ಕೊಟ್ಟಿಲ್ಲ ಅವನಿಗೆ.
ಇನ್ನೂ ಅಪ್ಡೇಟ್ ಮಾಡ್ತಾವ್ರೆ, ಇನ್ನೊಂದ್ 2 ಸೆಮ್ ಅಲ್ಲ, ಇನ್ 2 ತಿಂಗಳು ಐತೆ, ಇನ್ನೂ ಅಪ್ಡೇಟ್ ಮಾಡ್ತಾವ್ರೆ. ಪ್ರತಿ ಎಕ್ಸಾಮ್ ಅಲ್ಲೂ ಹಂಗೆ ಅಂತ ನಾವು
ಹಂಗೆ ಹೇಳ್ತಾನೆ.
ಬಲ್ಜಾಣ ಒಂದಿನ ಬಂದು ಬೇಕಿರ್ಬಿಡು.
ಅವನು ಫೈನಲ್ ಇಯರ್ ಸಿವಿಲ್ ಇಂಜಿನಿಯರಿಂಗ್ ಓದ್ತವನೆ.
ಅದೆಲ್ಲಪ್ಪ
ಇನ್ನೇನ್ ಮುಗೀತದ, ಇನ್ನೊಂದ್ 2 ತಿಂಗಳಲ್ಲಿ ಇಂಜಿನಿಯರಿಂಗ್ ಮುಗೀತದ ಅವನು. ID ಕಾರ್ಡೇ ಕೊಟ್ಟಿಲ್ಲ ನೋಡ್ರಿ.
ಗುಲಾಬ್ ಜಾಮೂನ್ ಎಲ್ಲ ಗಳ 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 ಅನ್ನು.
ಅವನ ಸ್ಪೆಷಾಲಿಟಿ ಏನು ಅಂದ್ರೆ ಅವನು ನಗ್ತಾನೆ, ಯಾರಿಗಾರು ನಗಿಸ್ಬೋದು ಅವನು, ಆ ತರ ಸ್ಪೆಷಾಲಿಟಿ ಅವನು. ದಿವಸ ಆದ್ಮ್ಯಾಗ ಒಂದು ಟ್ರಿಪ್ಗಂತ ನಡೆದೀವಿ. ಅದು ಶ್ರೀರಂಗಪಟ್ಟಣಾಗ ಕಾಲೇಜ್ ಕಡೆಯಿಂದ ICITI ಅಂತ ಏನೋ ಆಕ್ಟಿವಿಟಿ, ಅದು ಯಾವ್ದಾವ್ದು ITI activity ಹೋಗ್ತಿದೀವಿ.
AICT. ಇದನ್ನ ಬೀಪ್ ಸೌಂಡ್ ಹಾಕ್ಬಿಡಿ.
ಬೀಪ್ ಸೌಂಡ್ ಅದು ಏನೋ ಗೊತ್ತಿಲ್ಲ, ನಾವು ಇಂಜಿನಿಯರಿಂಗ್ ಬಂದ್ಬಿಟ್ಟು ಅದು ಅರ್ಥ ಆಗಲ್ಲ ನಮ್ಗೇನು. ಅಲ್ಲಿ ನಮ್ ಗೆಳೆಯ
ಕೆಂದಿಗ
ಅಲ್ಲೊಂದ್ ಮೂರ್ ಜನ ಕೂತವ್ರೆ.
ಗರಿದೀಗ ಕೆಂಪಿಗ ಕೆಂಪಿಗ.
We are going
to
to Patna ಬಂದಿವಿ, ಒಳಗ್ ಹೋಗ್ತಾ ಇದೀವಿ ಟೆಂಪಲ್ಗೆ.
Patna, already Patna.
ಎಂಟ್ರೆನ್ಸ್ ನೋಡ್ರಿ ಇದು. ಪಟ್ನದ ಎನ್ಸದಾಗ ರಾಣಿರ್ ಕಾಣ್ತಾರ ನೋಡಿ ಇಲ್ಲೇ. ಸಂಜು ಸಂಜು ಅದಪ್ಪ ಸಂಜು.
ಗಣಪತಿ
ಶ್ರೀರಂಗಪಟ್ಟಣ ಎಂಟ್ರೆನ್ಸ್.
ಸಂಜೆ KH.
ಎಲ್ರು ವೇಟ್
ಲೋ ಗಣಪತಿ.
ಸಂಜೆ KH.
ಮಾಡ್ತಾವ್ರೆ, ಹೋಗ್ತವ್ರೆ. ಟೆಂಪಲ್ಗೆ ಹೋಗ್ತೀವಿ, ಟೆಂಪಲ್ ತೋರಿಸ್ತೀನಿ ನೋಡಿ ನಿಮ್ಗೆ. ಇದೇ ತಾನೇ ರಂಗನಾಥ ಸ್ವಾಮಿ ದೇವಸ್ಥಾನ. ಇದು ಎಂಟ್ರೆನ್ಸ್ ಏನೋ,
ಮುಖ್ಯ ರಸ್ತೆ ಇನ್ನು ಮುಂದೆ ಹೋಗ್ಬೇಕಂದಿಲ್ಲ.
ಇನ್ನು ಮುಂದೆ ಹೋಗ್ಬೇಕು. ಇದು ಇದಾವ್ದೋ ಬೇರೆ, ಇದು ಯಾವ್ದೋ ಮಸೀದಿ ತಾನೇ?
ನೀ ಬಂದಿದ್ದೆ ತಾನೆ
ಬಂದಿದ್ದೆ ಬಂದಿದ್ದೆ ಕಣಪ್ಪ.
ಸ್ಟಾರ್ಟಿಂಗು ಫಸ್ಟ್ ಮಸೀದಿ, ಇದು ಮಸೀದಿ.
ಇದು ಜಾಮಿಯಾ ಮಸೀದಿನಾ? ಇದು ಮಸೀದಿ. ಅಲ್ಲಿ ನಮ್ಮಣ್ಣ ಸ್ವಲ್ಪ ಹುರ್ಕೊಬಿಟ್ಟವನೆ. ಇಲ್ಲಿ ಇಲ್ಲಿ ಒಬ್ನೇ ಬಂದ್ಬಿಟ್ಟವನ್ ಪಾಪ ಅವನು.
ಒಬ್ಬನೇ ಬಿಟ್ಟು ಬಂದಿದ್ದೆ ಬಸ್.
ಇವನು ಹಾಕೊಂಡು ಹಾಕೊಂಡು ರೋಸ್ಟ್ ಮಾಡಿ ಮಾಡಿ ಮಾಡ್ತಾವ ಪಾಪ ಒಬ್ಬನೇ.
ಅದ್ಯಾವುದೋ ಒಂದು ಸಾಂಗ್ ಹೇಳ್ತಿದ್ದೇನು.
ಗಣಪತಿ ಆಫ್ ಅವ್ರ ಗ್ಯಾಂಗ್.
ಹೇಳ್ಬಿಡು ಹರೀಶ, ಅವ್ನು ಡೈಲಾಗ್ ಹೇಳ್ಬಿಡು ಹಂಗೆ.
ರೀಸನ್.
ಸ್ಥಳ ಪರ್ದ ರೀಸನ್.
ಆಯ್ತು ತಗೊಂಡ್. ಮಾತಾಡ್ತಾ ಇಲ್ಲ, ಈ ಕಡೆ ಬಾ, ಈ ಕಡೆ ಬಾರ್ಲ.
ಇವನು ಸಾಗರು,
ಇನ್ನೇನ್ ಸಮಾಚಾರ?
ಅವರಿಬ್ಬರು ಮಾತಾಡ್ಕೊ ದೋಸ್ತಿನಾ?
ಎಸ್,
ಹೌದಾ? ಎಷ್ಟು ವರ್ಷದ್ದು?
3 ವರ್ಷ, 3 2 years,
3 2 4. ಹಾ
2 years. ದೋಸ್ತಿ ಬಿಟ್ರೆ ಆಸ್ತಿ ಬಿಡಬಾರ್ದು, ಆಸ್ತಿ ಬಿಟ್ರೆ ದೋಸ್ತಿ ಬಿಡಬಾರ್ದು.
ಅಲ್ವಾ?
ನಮ್ ಜಗದ ನಮ್ದು ಭಾಳ.
ಉಲ್ಟ ಉಲ್ಟ ಹೇಳ್ತೀರಲ್ರು ಎಲ್ರು.
ಓ ಹೌದಾ ಅಂತಿದ್ದಾನೆ.
ಹಾ, ಏನ್ ಮಾಡಕ್ಕಾಗಲ್ಲ, ಹೋಗ್ತಿದೀವಿ.
ಎಲ್ಲ ಓದಿ ಓದಿ ಉಲ್ಟಾ ಆಗ್ಬಿಟ್ಟಿದ್ದಾರೆ.
ಹಾ, ನಾವೆಲ್ಲ ಏನ್ ಗೊತ್ತಾ, ಇಂಜಿನಿಯರ್ ಸ್ಟೂಡೆಂಟ್ಸು, ಬೇಗ ಮರುವಿನ ಕಾಯಿಲೆ ಬಂದ್ಬಿಟ್ಟದ, ಅದಕ್ಕೆ ಪ್ರೆಷರ್ ಜಾಸ್ತಿ HOD ಕಡೆಯಿಂದ.
ಮರುವಿನ ಕಾಯಿಲೆ, ಬಿಸಿಲು ಬಿಸಿಲು ಕಾಯಿಲೆ.
ಬಾಯ್ ಗಾಯ್ಸ್, ಇದು ಶ್ರೀರಂಗಪಟ್ಟಣ ಮುಂದೆ ಇರೋದು ತಾಲೂಕು ಆಫೀಸು, ಅಂದ್ರೆ ಮಿನಿ ವಿಧಾನಸೌಧ ಅಂತ ತಾಲೂಕಕ್ಕೆ ಇರ್ತೈತಲ್ಲ ಅದು. ಇಲ್ಲಿಂದ ಎಂಟ್ರೆನ್ಸು. ಹಿಂಗೆ ಬಂದರೆ ರಂಗನಾಥ ಸ್ವಾಮಿ ಟೆಂಪಲ್ಲು, ಹಳೇದದು ತುಂಬ.
ಸಾಕರ್ಷದ
ಎಲ್ಲರೂ ಹೋಗ್ತಿದೀವಿ, ಆ್ಯಕ್ಟಿವಿಟಿಗೋಸ್ಕರ ಹೋಗ್ತಿದೀವಿ. ನಮ್ಗೇನು ದುಡ್ಡು ಜಾಸ್ತಿ ಆಗಿಲ್ಲ ಬರಕ್ಕೆ. ಹಂಗೆ ಹಂಗೆ ಅಲ್ಲಿ ಮುಂದೆ ಕಾವೇರಿ ನದಿ ಇದೆ, ತೋರಿಸ್ತೀನಿ ನಿಮಗೆ. ಇಲ್ಲೆಲ್ಲ ನದಿಗಳಿದೆ, ನದಿ ಮುಂದೆ ಕಾವೇರಿ ನದಿ ಇದೆ, ಆ ಕಡೆ ಮುಂದೆ ರೈಲ್ವೆ ಸ್ಟೇಷನ್ ಇದೆ.
ಮುಂದೆ ರೈಲ್ವೆ ಸ್ಟೇಷನ್ ಇದೆ ಮುಂದೆ. ನಮ್ಮ ಅಣ್ಣ ರೋಸ್ಟ್ ಜಾಸ್ತಿ ರೋಸ್ಟಿಂಗ್ ಮಾಡ್ತಿದೀವಿ ಅಂತ ಒಂದ್ ಸ್ವಲ್ಪ ಮುನಿಸ್ಕೊಂಡವನೆ. ಸಾರಿ ಸಂಜು, ಸಾರಿ ಸಂಜು, ಸಾರಿ.
Attitude, attitude.
ಹರೀಶ, ಈ ಟೆಂಪಲ್ ಹೆಸರೇನು ಹರೀಶ? ಹರೀಶ,
ದೇವ್ರ ಹೆಸರೇ ಗೊತ್ತು. ಹರೀಶ, ಈ ಟೆಂಪಲ್ ಹೆಸರೇನು ಯೋಚನೆ ಮಾಡ್ತಾವ.
ಹರೀಶ, ಈ ಟೆಂಪಲ್ ಹೆಸರು? ಹಾ, ರಂಗನಾಥ ಸ್ವಾಮಿನಾ? ಸದ್ಯ ಗೊತ್ತಿತ್ತಪ್ಪ ಅದು ನಮಗೂ ಗೊತ್ತಿಲ್ಲ ಸದ್ಯ. ಒಳ್ಳೆ ಟೂರಿಸ್ಟ್ ಪ್ಲೇಸ್ ಮಾತ್ರ, ಬರೀ ಎಲ್ರು ಫೋಟೋನೇ ತಗೊಂತಾರಪ್ಪ. ಹಾ ಹಾ, ಟೂರಿಸ್ಟ್ ಟೆಂಪಲು. ಅಲ್ಲಿಬ್ರು ಅವ್ರೆ ಯಾರು ಕೆಂಪು ಕೆಂಪು ತಿಕ್ಕ ಕೆಂಪು ತಿಕ್ಕ. ನಾನು ಅದಕ್ಕೆ ಅವಕಾಶ ಮಾಡ್ಕೊಳಲ್ಲಪ್ಪ, ನೀನೇ ನೋಡು. ನಡೀತೈತ್ ನಡೀತೈತಪ್ಪ. ಇಬ್ರು ಒಂದಾಗಿದ್ದೀರಾ ಗೆಳೆಯರು? ಅಂದವ್ರು ಇಬ್ರು, ಅಲ್ಲೊಂದ್ ಇಬ್ರು ಅವ್ರೆ, ಇಲ್ಲೊಂದ್ ಇಬ್ರು ಅವ್ರೆ. ಒಳ್ಳೆ ಒಳ್ಳೆ ಟೂರಿಸ್ಟ್ ಪ್ಲೇಸ್ ಮಾತ್ರ. ಕುದುರೆಗಳು
ನೋಡಿ ಈಗ
ಕುದುರೆ. This is the ಕುದುರೆ and these are bullshit guys. She is from the out of country. Hi.
ಏ ನೋಡಿ, ಅವ್ರ ಜೀನ್ ನೋಡಿ ಇಲ್ಲಿ. ಅವ್ರ ಜೀನ್ ಒಂದು ಇಲ್ಲ ಐತೆ ನೋಡಿ, ತಪ್ಸ್ಕೊಂಡು.
ಕಾಣ್ತಾವಲ್ಲ, ಬರೀ ಹುಡುಗಿರ್ಗೆ ಶಾಪಿಂಗ್ ಮಾಡ್ಬೇಕಾ ನಾವು
ಅಲ್ಲಿ ಅಲ್ಲಿ ಆಟೋ ನೋಡ್ಲಾ ಫಸ್ಟ್.
ಇಲ್ಲಿ ಅಲ್ವಾ?
ಸರಿ, ಸಿಗರೇಟ್ ನೋಡ್ಲಾ? ಸಿಗರೇಟ್ ಹೊಗೆ ಬಿಡ್ತಾ.
ಅಲ್ಲಿ ನೋಡ್ರಿ, ಅಲ್ಲಿ ಟ್ಯಾಟೋಗಳು ಹೆಂಗಿದಾವೆ.
Don't smoke, this is temple ಅಂತ ಹೇಳ್ಬರೋ ನೀನು ಇಂಗ್ಲೀಷಲ್ಲಿ. ಅಲ್ಲಿ ನೋಡಿ, ಕಡ್ಡಿ ಉದ್ದ ನೋಡ್ಬಿಟ್ಟೆ ನಮ್ಮ ಎದುರ್ಕೊಂಡು ಸಾಯ್ಬೇಕಾಗದು.
ಅಲ್ಲೆಲ್ಲ ಹೆಂಗವ್ರೆ ಕಂದಿರು. ಇವರು ಫುಟ್ ವಿಯರ್ಸ್ ಹುಲಿಗಳು, ಫುಟ್ ವಿಯರ್ಸ್ ಹುಲಿಗಳು. ಎಲ್ಲರೂ ಚಪ್ಪಲಿ ಬಿಡ್ತಾವ್ರೆ, ನಾವು ಚಪ್ಪಲಿ ತಲೆ ಮ್ಯಾಗ ಇಟ್ಕೊಂಡು ಹೋಗೋಣ ಅಂತ ಗೊತ್ತಾಗ್ತಿಲ್ಲ. ಟೆಂಪಲ್ ಒಳಗಡೆ ವಿಡಿಯೋ ಮಾಡಂಗಿಲ್ಲ, ಬಟ್ ಆದರೂ ಏನು ಮಾಡೋಕ್ಕಾಗಲ್ಲ, ನಿಮ್ಮನ್ನು ತೋರಿಸ್ಬೇಕು ಅಂತ ವಿಡಿಯೋ ಮಾಡ್ತಿದ್ದೀನಿ. ಚೆನ್ನಾಗೈತೆ ಮಾತ್ರ ದೇವಸ್ಥಾನ. ಕಂಬಗಳೇ ಜಾಸ್ತಿ ಇರೋದು ಎಲ್ಲ ಕಡೆ ನೋಡಿ, ಬರೀ ಕಂಬಗಳು. And bullshit guys, you take 30 ರೂಪಾಯಿ ಮಾರ್ತೈತೆ ನಮ್ಮ ನಿಂಗಣ್ಣ ಅಂತ. ನಮ್ಮ ಯಜಮಾನ್ರ ಜೊತೆ ಬಂದಾಗ ತಗಂತೀನಿ ಅಂತ ನೀವು.
ಯಜಮಾನಿ ಎಲ್ಲ ಮ್ಯಾಪ್ ಐತೆ ಬರಲ್ಲ. ಶ್ರೀರಂಗಂದ
ಯಜಮಾನಿ ಜೊತೆ ಬಂದಾಗ ಮಾತ್ರ ತಗೊಂತ.
ಮ್ಯಾಪ್ ತೋರ್ಸು.
ಶ್ರೀರಂಗಪಟ್ಟಣದಿಂದ ತಿರುಪತಿಗೆ ಹೆಂಗೆಂಗಿದೆ ಅಂತ ನೋಡಿ ಇದು.
ಈ ನೇಮ್ ಏನು ಗೊತ್ತಾ? ರಂಗ ಕನೆಕ್ಷನ್. ಹೆಂಗೆ
ಶ್ರೀರಂಗಪಟ್ಟಣದಿಂದ ತಿರುಪತಿಗೆ ತಾನೇ?
ಶ್ರೀ ಎಲ್ಲದಕ್ಕಿಂತ ದೊಡ್ಡ
ಶ್ರೀರಂಗಮ್ಮ.
ಶ್ರೀರಂಗಂ ಎಲ್ಲದಕ್ಕಿಂತ ದೊಡ್ಡ ದೇವಸ್ಥಾನ ಇದು.
ಎಲ್ಲಿ?
ಐತಲ್ಲ ಇಲ್ಲಿ, ಅದೇ ಮೇಯ್ನು.
ಅಲ್ಲಿ ತಿರುಪತಿ ವಿಷ್ಣುನೇನಾ?
ನಿಂಗ ವಿಡಿಯೋ ಫೋಟೋ ತಕೊಂಡವನೆ ಅವ್ರ ಮೂರ್ ಜನದ ಜೊತೆ ಫುಲ್ಲು. ಸಾಗರನು ಅಲ್ಲಿ ಬಿಜಿ ಆಗವನೆ. ನಮ್ ಸೋಮಣ್ಣ ವಾಟಿಕ ಶಾಂಪೂ ಅಂತ ಸಾಂಗ್ ಹಾಡ್ತಾನೆ. ಯಾವ್ದದು?
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನು ಚಂದನ ಅರ್ಥವ ಕೂದಲ.
ಹಾ, ಏನಂತೀರಿ? ಹಾ, ಇಲ್ಲಿ ಅಣ್ಣ ಇವನಿಗೆ ಫೋಟೋದ ಹುಚ್ಚು. ಇವ ಅಣ್ಣ ಸ್ವಲ್ಪ ಇವ್ರು ಕರಾಟೆ ಆಡ್ತಾರ ಅವಾಗ ಅವಾಗ. ಆ ಅಣ್ಣಗೊಂದ್ ರೋಗ ನೋಡ್ರಿ ಅಲ್ಲಿ ಇಟ್ರು ಮಟ್ಟದು.
ಇಂಟರ್ವರ್ಟ್ ಇಂಟರ್ವರ್ಟ್.
ಕೈ ಮೇಲೆ ಸೊಳ್ಳೆ
ನಮ್ ಸದಾಣ್ಣ ಸೈಲೆಂಟ್ ಹುಡ್ಗ ಕೂತಾನ.
ಸೈಲೆಂಟ್ ಅಲ್ಲಪ್ಪ ಅವನು.
ಮತ್ತೇನು ಸಿದ್ದಪ್ಪನ?
ಸಿದ್ದಪ್ಪ ಸಿದ್ದಪ್ಪ ಅವರು.
Is class of hero.
ಗಾನ ಗಂಧರ್ವ, ಗಾನ ಗಂಧರ್ವ ತೈ ಶಾಸ್ತ್ರೀಯ ಸಂಗೀತ ಪಿತಾಮಹ.
ಯಾವ್ದು ಯಾವ್ದು?
ಶಾಸ್ತ್ರೀಯ ಸಂಗೀತ.
ಶಾಸ್ತ್ರೀಯ ಸಂಗೀತ ಪಿತಾಮಹ ಅವ್ರು ಇವರು. ಇದು Ranganatha Swamy temple, Srirangapatna. This is the gopura of Ranganatha Swamy entrance ಗೋಪುರ. ಹೆಂಗೈತ್ ನೋಡಿ, ಫುಲ್ ಮೇಲ್ಗಡೆ ಕಳಸ ಅದಾವ, ನಿಮ್ಗೆ ಕಾಣ್ತಿಲ್ಲ. ಎಲ್ರು ಅದಾವ ಇಲ್ಲಿ. ಆನೆ ಮ್ಯಾಗ ನಮ್ ನಿಂಗು ಕೂರ್ತಾನಂತ, ಅವನ ಫೋಟೋ ತೆಗಿಬೇಕಂತ ಆನೆ ಮ್ಯಾಗ. ಚೈಲ್ಡ್ರಲ್ಲಿ ಚೈಲ್ಡ್ ರಾಜ. ಲೋ ನಿಂಗ ಏನ್ ಮಾಡ್ತಿಲ್ಲ ಇಲ್ಲಿ? ನಿಂಗಪ್ಪ ಆನೆ ಮುಂದೆ ಹೋಗಿ ಕೂತಾನ, ಏನ್ ಮಾಡ್ಬೇಕಂತ ಐತ ಅವನೊಂದು ಇರಾದ ಉದ್ದೇಶ. ಅದ್ರ ಸೊಂಡ್ಲ ಮುಂದೆ ಹೋಗ ಒಂದ್ ಇಟ್ಟನಪ್ಪ ಮುಂದೆ ಹಂಗೆ. ಸ್ವಾಮೀಜಿ ಶ್ರೀರಂಗಪಟ್ಟಣದವರು ಅನ್ಸುತ್ತೆ, ನಮ್ಗೇನೋ ಗೊತ್ತಿಲ್ಲ.
Is trick of Ranganath.
ಅವ್ರಿಗೆ ಕತ್ತಿಲ್ಲ, ಸೊ ಕತ್ತಿಲ್ಲ ಸೀಕ್ರೆಟ್ ಅವ್ರದ್ದು, ಅವ್ರಿಗೆ ಕತ್ತಿಲ್ಲ. ಮಹಾರಾಷ್ಟ್ರದವ್ರು ಬಂದಾರ ನೋಡಿ ಕರ್ನಾಟಕಕ್ಕೆ. ಅದು ಮೈಸೂರಿಗೆ ಬಂದಾರಂದ್ರ ಸುಮ್ನೆನಾ? ಇಲ್ಲಿ ನೋಡ್ರಿ, ಇಲ್ಲಿ ಆ ಟೋಪಿ ನೋಡಕ್ ಕುನಾಡಿತೀನಿ ನಾ ಮಹಾರಾಷ್ಟ್ರದವ್ರು ಅಂತ. ಇವರೆಲ್ಲ ಮಹಾರಾಷ್ಟ್ರದವರು. ದೇವಸ್ಥಾನದಾಗ ಮಾತ್ರ ಬಿಸ್ನೆಸ್ ಮಾಡ್ಬೋದು ಹೆಂಗಾರು. ಚಪ್ಲಿಗೂ ದುಡ್ಡು, ಊಟಕ್ಕೂ ದುಡ್ಡು, ಎಲ್ಲದಕ್ಕೂ ದುಡ್ಡು ನೋಡ್ರಿ. ದೇವಸ್ಥಾನದಲ್ಲಿ ಮಾಡೋ ಬಿಸ್ನೆಸ್ಸು ಒಂಥರ. ಗಾಂಧೀಜಿ ಮೂರು ಮಾತು ಹೇಳೋರು ಗೊತ್ತಾ? ಅದು ಯಾವ್ದು ಗೊತ್ತಾ? ಇಲ್ಲಿ ಬಾ ಹೇಳ್ತೀನಿ. ಇಲ್ಲ ಆಯ್ತು ನೋಡು, ಅರ್ಥ ಆಯ್ತಾ? ಸಾಹು ರೇ ಸಾಹು ಆಜ. ಕುದುರೆ ಹೆಂಗ್ ಓಡುತ್ತೆ ಅಂತ ಸ್ವಲ್ಪ ತೋರಿಸ್ತಾನ ನೋಡು, ತೋರಿಸ್ತೀನಿ ಹಿಂಗ. ಚೆನ್ನಾಗೈತಪ್ಪ, ಒಂಥರ ತೋಪುಗಳೈತಂತ, ಕಾರಾಗೃಹ ಐತಂತೆ. ಏನಾಯ್ತು ನೋಡೋಣ ಬರ್ರಿ. ನಾನಂತೂ ಒಂದ್ಸಲಿನೂ ನೋಡಿಲ್ಲ. ಪ್ರೊಡಕ್ಷನ್ ನೋಟಿಸ್ ಬೋರ್ಡ್ ಅಂತೆ. ಇದು ಕಾವೇರಿ ನದಿ ಇದು. ಆಮೇಲೆ ರೈಲ್ವೆದು ಬ್ರಿಡ್ಜ್ದು ಎಲ್ಲ ಇದೈತೆ ನೋಡಿ. ಇದೆಲ್ಲ ಕಾರಾಗೃಹ ಇದು. ಟಿಪ್ಪು ಸುಲ್ತಾನು ಯುದ್ಧದಲ್ಲಿ ಸೋತಾಗ ಅವ್ರನ್ನ ಇಲ್ಲೇ ಇಟ್ಟಿದ್ರು ಅನ್ಸುತ್ತೆ, I may be.
ಡಿ ಬಾಸ್ ಇರ್ಬೋದು ನೋಡ್ರ ಇದ್ರೆ. ಇವ್ರಿಗೆ ಊಟ ಹೆಂಗೆ? ಇವ್ರಿಗೆಲ್ಲ ಊಟ ಹೆಂಗೆ ಇಲ್ಲಿದ್ದ? ಹೆಂಗೈತ್ ನೋಡ್ರಿ ಇದು ಕಾರಾಗೃಹ ಅಂತ. ಹಿಂದೆ ಹಿಂದೆ ಕಾಲದ್ದು ಹಿಂದೆ ಇತ್ತಲ್ಲ, ಅದ್ರದ್ದು ಕಾರಾಗೃಹ ಅಂತೆ. ಇದು ತೋಪಂತೆ, ತೋಪಂತೆ.
ಇದೇನಿದು ಉದ್ದಕ್ಕೆ ತಲೆಗೆ?
ಇದೇನಿದು?
ಇದು ಬಿದ್ದಿರೋದಾ?
ಸಾಕಬ್ಸರ್ ಇದ್ದಂಗೆ.
ಹಿಂಗೆ ಹೆಂಗ್ ಬಂದಿತ್ತು?
ಇದೇ ರಿವರ್ಸ್ ಬಂದೈತೆ, ಬೇರೆ ರೋಡದಿಲ್ಲ.
ಮೇಲ್ಗಡೆ ಇದ್ದಿಂದ ಕೆಳಗ್ ಬಿದ್ದೈತಾ?
ಅದೇ.
ಇಷ್ಟಪ್ಪ ಹೋಯ್ತದ ಕಲ್ಲಲ್ವ ಇದು?
ಯಾರು ನಿನ್ನಂತ ಸರಿ ಹೊಡ್ಯಕ್ ಬಂದಿಲ್ಲ, ರಿವರ್ಸ್ ಬಂದೈತಿದೆ.
ಎರಡು ರೊಟ್ಟಿ ತಿಂದಿದ್ದೆ, ಅಡುಗೆ ಹೋಯ್ತದೆ ಇಷ್ಟು ಜಲ್ದಿ.
ವಿನಾಯಕ ಸನ್ನಿಧಿ, ಚಂದ್ರಮೌಳೇಶ್ವರ ಸನ್ನಿಧಿ, ಆಂಜನೇಯ ಸನ್ನಿಧಿ.
ರೊಟ್ಟಿ, ಅಕ್ಕಿ ರೊಟ್ಟಿ.
ಇದು ಕಾವೇರಿ ನದಿ ಎಂಟ್ರೆನ್ಸ್ ನಿಮ್ಗೆ ತೋರಿಸ್ತೀನಿ ರೀ. ಶ್ರೀರಂಗಪಟ್ಟಣ ಕಾವೇರಿ ನದಿ ಹೆಂಗೈತೆ ಅಂತ ತೋರಿಸ್ತೀನ. ಒಳ್ಳೆ ನೀರು ಹರಿತೈತೆ ಮಾತ್ರ. ಎಲ್ಲ ದೇವಸ್ಥಾನ, ಅಲ್ಲೊಂದು ದೇವಸ್ಥಾನ ಇದೆ. ಒಂಥರ ಹಳೇ ಹಿಸ್ಟ್ರಿ, ಇತಿಹಾಸ. ಅದು ಯಾವ ಬುಕ್ಕಲ್ಲಿ ಹುಡುಕ್ರು ಸಿಗಲ್ಲ. ಅದು ನೋಡ್ರಿ ಕಾವೇರಿ ನದಿ, ಅದು ಕಾವೇರಿ ನದಿ ನೀರೇನೆ. ಅಲ್ಲಿ ನೋಡಿ ಮುಂದೆ ಎಲ್ಲ ಹರಿತೈತೆ. ಅಲ್ಲಿ ನೋಡಿ ನಮ್ಮ ಬ್ರಿಡ್ಜು, ಟ್ರಸ್ ಬ್ರಿಡ್ಜ್.
ಅಲ್ಲಿ ನಿಂತ್ಕೊಂಡ್ರೆ ಇಲ್ಲಿ ಕೆರೆ ಕಾಣ್ತದೆ.
ಅಲ್ಲಿ ನೋಡಿ, ಇಲ್ಲಿ ಇದೆಲ್ಲ ಕಾವೇರಿ ನದಿನೇ ಫುಲ್ಲು.
ಕಾವೇರಿ ನದಿ.
ಹ್ಞೂ, ಕಾವೇರಿ ನದಿ ಇದು ಫುಲ್ಲು.
ಹಾ, ಕಾವೇರಿ ಇದು.
ಈ ಕಡೆ ಏನಾದ್ರು ಕಾರ್ಯಕರ ಅದು ಮಾಡ್ತಿದ್ರೆ ಮಾಡ್ತಾರೆ ಈ ಕಡೆ ಕಾರ್ಯಗಳು. ಒಂಥರ ಪವಿತ್ರವಾದ ನೀರು, ಒಳ್ಳೆ ನೀರು ಮಾತ್ರ ಶಿಸ್ತಾಗಿ. ಅಲ್ಲಿ ಬೆಂಗ್ಳೂರಿಗೆ ಅಲ್ಲಿ ಟ್ರೈನ್ ಬೆಂಗ್ಳೂರಿಗೆ ಹೋಗುತ್ತೆ. ಆ ಕಡೆಯಿಂದ ಮೈಸೂರಿಂದ, ಆ ಕಡೆಯಿಂದ ಮೈಸೂರಿಗೆ ಬರುತ್ತೆ, ಈ ಕಡೆಯಿಂದ ಬೆಂಗ್ಳೂರಿಗೆ ಹೋಗುತ್ತೆ ನೋಡಿ. ಇದು ಶ್ರೀರಂಗಪಟ್ಟಣ. ಆ ಬ್ರಿಡ್ಜ್ ದಾಟಿದ್ರೆ ನೆಕ್ಸ್ಟ್ ಬರೋ ಸ್ಟೇಷನ್ನೇ ಶ್ರೀರಂಗಪಟ್ಟಣ. ಇದು ಕಾವೇರಿ ನದಿ ನೀರಪ್ಪ ಇವು.
ನೋಡಪ್ಪ, ಈ ಒಂದು ಇಷ್ಟೊತ್ತು.
ಕಾವೇರಿ ನದಿ ನೀರು ಇವು. ಕಾವೇರಿ ನದಿ ತಮಿಳ್ನಾಡಿಗೆ ಹೋಗ್ತಾವೆ ನೋಡ್ರಿ, ತಮಿಳ್ನಾಡಿಗೆ ಶಿಸ್ತಾಗಿ. ನಮ್ಮ ನಾಡಿದು ಕಾವೇರಿ ನಾಡು, ಎಲ್ಲಿ ಬೇಕಾದ್ರೂ ಹೋಗಿ. ಇದು ಶ್ರೀರಂಗಪಟ್ಟಣ ದೇವಸ್ಥಾನದ್ದು ಇದು. ಇದು ನಮ್ಮ ಗ್ಯಾಂಗು ಎಲ್ಲರೂ ಬಂದೀವಿ ನೋಡಿ. ಸರಿಗಾಗ್ಲ ಸರಿಗಾಗ್ಲ. So
There is a old bridge. ನೀರ್.
Our guys. Okay guys, okay guys, ನಮ್ಮ ನೆಕ್ಸ್ಟ್ ವಿಡಿಯೋನಾಗ ಸಿಗೋಣ. ಇನ್ನೇನು ಮುಗೀತು ನಮ್ಮದು ಜರ್ನಿ. ಆ ಅಣ್ಣ ಏನಂತಿದ್ದ ಅಂತಂದ್ರ, ವಿಡಿಯೋ ಮಾಡ್ತಿದ್ಯಲ್ಲಪ್ಪ ನೀನು, ನಾನು ಸುಮ್ಮನೆ ಮಾಡ್ತಿಲ್ಲ ಇದು ವ್ಯವಹಾರ, ನೀನು ಅಂದಲ್ಲ ದೇವಸ್ಥಾನದಲ್ಲಿ ಬಿಸ್ನೆಸ್ ಗಿಸ್ನೆಸ್ಸು ತುಂಬ ಮಾಡ್ತಾರೆ ಅಂತ, 5 ಲಕ್ಷ ಬಂಡವಾಳ ಹಾಕೊಂಡು ಮಾಡ್ತಿರೋದು ನಾವು, ನಾವೇನು ಸುಮ್ಮನೆ ಮಾಡ್ತಿಲ್ಲ ಅಂತಂದ್ರು ಅಂತಂದ. ಪಾಪ ಅವ ಅಣ್ಣ ಹುರ್ಕೊಬಿಟ್ಟವನೆ. ನಾನೇನಂದೆ ಅಂದರೆ, ದೇವಸ್ಥಾನದಲ್ಲಿ ಹೆಂಗ್ ಬೇಕಾದ್ರೂ ಬಿಸ್ನೆಸ್ ಮಾಡ್ಬೋದು ಅಂತ, ಅದ್ರಲ್ಲಿ ತಪ್ಪೇನಿಲ್ಲ ಹಂಗೆ ಅನ್ಸುತ್ತೆ ನನಗೆ. ಯಾಕಂದ್ರೆ ದೇವಸ್ಥಾನದಲ್ಲಿ ಮೂಢನಂಬಿಕೆ ವಿಚಾರ ಇಟ್ಕೊಂಡು ಹೆಂಗೆಂಗೋ ಮಾಡ್ತಾರೆ ಜನಗಳು, ಅದಕ್ಕೆ ಹಂಗಂದಿದ್ದು ಅಷ್ಟೇ, ಮತ್ತೇನಿಲ್ಲ. ಜನಗಳಿಗೆ ಹುಚ್ಚು ಮಾಡೋಕ್ಕೋಸ್ಕರ ಏನ್ ಬೇಕಾದ್ರು ಅಂತಾರಪ್ಪ. ದೇವಸ್ಥಾನದಲ್ಲಿ ಮಾತ್ರ ಎಲ್ಲದಕ್ಕೂ ಹೂನು ಅಂತಾರೆ. ದೇವಸ್ಥಾನದಲ್ಲಿ 500 ರೂಪಾಯಿ ಕೊಟ್ರು ಹೂನೇ.